ಹಲೋ ಹಲೋ ಗ್ರಾಮದ ಆರಾಧ್ಯ ದೇವರನ್ನ ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಗ್ರಾಮ ದೇವತೆಯ ಅಡಿದಾವರಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಗ್ರಾಮ ದೇವತೆಯ ಉಡಿ ತುಂಬುವ ಕಾರ್ಯಕ್ರಮದ ಅಂಗವಾಗಿ ಮಂಗಳವಾರ ದಿನ ಅಂದರೆ ಹದಿನಾಲ್ಕನೇ ತಾರೀಕಿಗೆ ನಡೆಯಬೇಕಾಗಿತ್ತು ಇದು ಇದು ನಾಟಕ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅಂದು ಮಳೆರಾಯ ಬಂದ ಕಾರಣಕ್ಕಾಗಿ ಆ ನಾಟಕವನ್ನ ಇಂದು ಶುಭ ಶುಕ್ರವಾರದಂದು ಆ ನಾಟಕವನ್ನ ಇವತ್ತು ಈ ಒಂದು ವೇದಿಕೆ ಮೇಲೆ ನಡೀತಾ ಇದೆ. ಈ ಗ್ರಾಮ ದೇವತೆ ನಾಟ್ಯ ಸಂಘ ಬೆನಕಟ್ಟಿ ಇವರು ಅರ್ಪಿಸುವ ಸುಂದರ ಕಲಾಕುಸುಮ ಹಾಸ್ಯಭರಿತವಾಗಿರ್ತಕ್ಕಂಥ ಹಾಗೂ ಸಾಮಾಜಿಕ ನಾಟಕ ಸುಳ್ಳಿನ ಸಾಮ್ರಾಟ ಸತ್ಯದ ಚೀರಾಟ, ಸುಳ್ಳಿನ ಸಾಮ್ರಾಟ ಸತ್ಯದ ಚೀರಾಟ ಅರ್ಥಾತ್ ಕರ್ಮದ ಕುತ್ತಿಗೆ ಕತ್ತರಿಸುವಂತಕ್ಕಂತಹ ನಾಟಕ. ಯಲ್ಲೇಶ್ ಯಾಳಿಗೆಯವರ ಬರೆದಿರ್ತಕ್ಕಂತಹ ಈ ಬಹು ಸುಂದರ ಸಾಮಾಜಿಕ ನಾಟಕವನ್ನು ನಮ್ಮೂರಿನ ಕಲಾವಿದರು, ಗ್ರಾಮ ದೇವತೆ ನಾಟ್ಯ ಸಂಘದ ಎಲ್ಲ ಕಲಾವಿದರು ಬಹಳಷ್ಟು ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡಿ ಕಲ್ತಿದ್ದಾರೆ. ಒಂದು ವಿಶೇಷ ಹೇಳ್ಬೇಕಂದ್ರೆ ನಮ್ಮೂರೊಳಗೆ ನಾಟಕಗಳಂದ್ರ ನಾವಲ್ಲಿ ನೀವಲ್ಲಿ ಅಂತಿರ್ತಾರ, ನಮ್ಮೂರಾಗ ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತ ನಾಟಕ. ಒಂದು ವರ್ಷ ಒಳಗೆ ನಾಲ್ಕು ನಾಟಕ ರೀ ಈ ವರ್ಷ ಈ ವರ್ಷ ನಾಲ್ಕು ನಾಟಕ ಒಂದು ವರ್ಷ ಒಳಗೆ. ಇನ್ನೂ ಎಷ್ಟು ಮಂದಿ ಕಲಾವಿದರ ಅಂದ್ರೆ ಭಾಳ ಮಂದಿ ಇನ್ನೂ ಸೆಟ್ಕೊಂಡಾರ ಇದ್ರೊಳಗೆ. ಮತ್ತೆ ನಡಬರ್ಕ್ ಟೈಮ್ ಸಿಕ್ತಂದ್ರೆ ನೀವೊಂದು ನಾಟಕ ಮಾಡಕ್ಕಂತ ಈಗಾಗಲೇ ಹೇಳಿವಿ ಅವ್ರಿಗೆ. ಅದಕ್ಕೆ ಈ ನಾಟಕ ಕಲಾವಿದರಿಗೆ ನಾವು ನೀವೆಲ್ಲರೂ ಕೂಡ ಮೊದಲೊಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಮತ್ತು ಆ ನಾಟಕವನ್ನ ಪ್ರೇರೇಪಿಸಲಿಕ್ಕೆ ಇಲ್ಲಿ ಏನು ವೇದಿಕೆ ಮೇಲೆ ಅನೇಕ ಜನ ಕಲಾವಿದರು ಈಗಾಗಲೇ ಇಂಥ ನೂರಾರು ನಾಟಕಗಳನ್ನ ಮಾಡಿ ಆ ನಾಟಕ ವೇದಿಕೆ ಮೇಲೆ ಬಂದು ಕುಂತಾರ. ಆ ಹಳೆ ಎಲ್ಲ ನಾಟಕ ಕಲಾವಿದರು ಕೂಡ ನಾವು ತುಂಬ ಹೃದಯದ ವಂದನೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಮಾಲಕರಾಗಿ ಶ್ರೀಯುತ ಯಲ್ಲಪ್ಪ ವೆಂಕಟಪ್ಪ ದೇಸಾಯಿ ಅವರು, ಶ್ರೀಯುತ ವೆಂಕಟೇಶ್ ಲಕ್ಷ್ಮಣ್ ಕಮತ್ಗಿ ಅವರು, ಮ್ಯಾನೇಜರ್ ಆಗಿ ಶ್ರೀ ಸಂಗಪ್ಪ ಹನುಮಂತ ಸೂಳಿಕೇರಿ ಹಾಗೂ ಶ್ರೀಯುತ ರಮೇಶ್ ಕಂಬಾರ್ ಅವರು ಈ ನಾಟಕಕ್ಕೆ ಮಾಲಕರು ಹಾಗೂ ಮ್ಯಾನೇಜರ್ ಆಗಿ ಈ ಭವ್ಯವಾದ ನಾಟಕ ನಡೀಲಿಕ್ಕೆ ಅವರು ಬಹಳಷ್ಟು ಸಹಾಯ ಸಹಕಾರ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ಈಗ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಉದ್ಘಾಟಕರಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಖ್ಯಾತ ನಾಟಕಕಾರರು ಹಾಗೂ ಈ ಎಲ್ಲ ನಾಟಕದ ಕಲಾಭಿಮ ಕಲಾವಿದರಿಗೆ ಸರಿಯಾದ ಮಾರ್ಗದರ್ಶನ ಮಾಡ್ತಾ ಅವರಿಗೆ ಪ್ರೇರೇಪಣೆ ನೀಡಿರ್ತಕ್ಕಂತಹ ನಿವೃತ್ತ ಗುರುಗಳಾಗಿರ್ತಕ್ಕಂತಹ ಶ್ರೀಯುತ ಅಣ್ಣಪ್ಪ ಕಟಗೇರಿ ಸರ್ ಅವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ತಾವು ವೇದಿಕೆ ಮೇಲೆ ಆ ಸ್ಥಾನ ಅಲಂಕರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೆ ಈ ವೇದಿಕೆ ಮೇಲೆ ಇನ್ನೋರ್ವ ಮಾಜಿ ನಾಟಕಕಾರರು ಹಾಗೂ ನಿವೃತ್ತ ಉಪನ್ಯಾಸಕರು ಹಿರಿಯರಾಗಿರ್ತಕ್ಕಂಥ ವಿನಾಯಕ್ ಪಾಟೀಲ್ ಸರ್ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈ ವೇದಿಕೆ ಮೇಲೆ ಇನ್ನೋರ್ವ ಮಾಜಿ ನಾಟಕಕಾರರು ಹಾಗೂ ಪ್ರಗತಿಪರ ರೈತರಾಗಿರ್ತಕ್ಕಂತಹ ಹನುಮಂತಗೌಡ ದಾಸಪ್ಪನವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ಕೂಡ ತುಂಬ ಸ್ವಾಗತ. ಹಾಗೆ ಮಾಜಿ ಸೈನಿಕರು, ಮಾಜಿ ಶಿಕ್ಷಕ, ನಿವೃತ್ತ ಶಿಕ್ಷಕರು ಹಾಗೂ ನಮ್ಮ ದೇವಸ್ಥಾನ ಮಲ್ಲಮ್ಮಬೆ ದೇವಸ್ಥಾನ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂತಹ ಹಿರಿಯರಾದ ಪಂಡಿತ್ ಮಾತಾ ಸರ್ ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮೂರಿನ ನಿವೃತ್ತ ಸುಬೇದಾರರು ಹಾಗೂ ಜಿಲ್ಲಾ ಅಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಶ್ರೀಯುತ ಮುತ್ತುರಾಜ್ ಅರಕೇರಿ ಸರ್ ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ನಾಟಕದ ಮಾಲಕರಾಗಿರ್ತಕ್ಕಂತಹ ರೀಸಿಲ್ ಪಡಗದ ಸುತ್ತಿರ್ತಕ್ಕಂತಹ ಶ್ರೀಯುತ ಯಲ್ಲಪ್ಪ ಎಳಳ್ಳಿ ಅವರು ಅವರು ಕೂಡ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಮಾಜಿ ನಾಟಕಕಾರರು, ಅನೇಕ ನಾಟಕಗಳನ್ನು ಮಾಡಿರ್ತಕ್ಕಂತಹ ಶ್ರೀಯುತ ಸುರೇಶ್ ಉಗುಲ್ವಾಡ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ನಮ್ಮೂರಿನ ಪ್ರಗತಿಪರ ರೈತರಾಗಿರ್ತಕ್ಕಂತಹ ಮುತ್ತುಗೌಡ ಬೆನ್ನೂರವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮೂರಿನ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಹಿರಿಯರಾಗಿರ್ತಕ್ಕಂತಹ ಭೀಮನಗೌಡ ಎಳಳ್ಳಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಇದೇ ನಾಟಕಗಳ ವೇದಿಕೆಯಲ್ಲಿ ನೂರಾರು ನಾಟಕಗಳನ್ನ ಖಳನಾಯಕನ ಪಾತ್ರದಲ್ಲಿ ನೂರಾರು ನಾಟಕಗಳನ್ನ ಮಾಡಿ ಎಲ್ಲರ ಜನಮನದಲ್ಲಿ ಉಳಿದಿರ್ತಕ್ಕಂತಹ ಸಿ ಬಿ ಪಾಟೀಲ್ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮೂರಿನ ಪಿ ಕೆ ಪಿ ಎಸ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಟಿ ಎ ಪಿ ಎಸ್ ನ ಸದಸ್ಯರ ಮಾಜಿ ಸದಸ್ಯರಾಗಿರ್ತಕ್ಕಂತಹ ಮುತ್ತಪ್ಪಣ್ಣ ಸಣ್ಣಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ವೇದಿಕೆಯ ಮೇಲೆ ನಮ್ಮ ಪಿ ಕೆ ಪಿ ಎಸ್ ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಮುತ್ತಪ್ಪಣ್ಣ ಬಾಳಕ್ನವರು ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಖ್ಯಾತ ನಾಟಕಕಾರರು ಕೂಡ, ಹಾಸ್ಯ ಕಲಾವಿದರು ಕೂಡ ಅವರು. ಹಾಗೆ ನಮ್ಮ ನೂತನ ಪಿ ಕೆ ಪಿ ಎಸ್ ಬ್ಯಾಂಕಿನ ನೂತನ ನಿರ್ದೇಶಕರಾಗಿರ್ತಕ್ಕಂತಹ ಯುವಕರ ಕಣ್ಮಣಿ ಪಾಂಡು ಅರಸಿನಗುಡಿಯವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮೂರಿನವರೇ ಆದ್ರೆ ನಾವು ಹಂಗ ಕೌನ್ಸಿನಾಗ ಮಂಡಿ ಕಟ್ಟಿ ಅಂತೀವ್ರಿಗೆ ನಮ್ಮ ಪಿ ಕೆ ಪಿ ಎಸ್ ಬ್ಯಾಂಕಿನ ನೂತನ ನಿರ್ದೇಶಕರಾಗಿರ್ತಕ್ಕಂತಹ ವೆಂಕಟೇಶ್ ತಿಮ್ಮಾಪುರ ಅವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತ. ಹಾಗೆ ನಮ್ಮ ಪಿ ಕೆ ಪಿ ಎಸ್ ಬ್ಯಾಂಕಿನ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ವೇಮನ ಯಳಳ್ಳಿಯವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಗ್ರಂಥಪಾಲಕರಾಗಿರ್ತಕ್ಕಂತಹ ಶ್ರೀಯುತ ಪ್ರವೀಣ್ ಬೆನಕಟ್ಟಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಪಿ ಕೆ ಪಿ ಎಸ್ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಜಗದೀಶ್ ಅಂಗಡಿಯವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ದ್ಯಾಮಮ್ಮ ದೇವಸ್ಥಾನದ ಪೂಜಾರಿಗಳಾಗಿರ್ತಕ್ಕಂಥ ಹಿರಿಯರಾದ ಮುದುಕಪ್ಪಣ್ಣ ಬಡಿಗರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಸಂಘಟನೆಯ ನೇತೃತ್ವ ವಹಿಸಿ ಎಲ್ಲ ನಮ್ಮ ಸಂಘಟಕಾರರಿಗೆ ಬಹಳಷ್ಟು ಶಕ್ತಿಯನ್ನು ತುಂಬಿ ಈ ಕಲಾವಿದರಿಗೆ ಎಲ್ಲ ಯುವಕರಿಗೂ ಸಹಾಯ ಸಹಕಾರ ಮಾಡಿ ನಾಟಕ ನೀಡಲಿಕ್ಕೆ ಬಹಳ ಸಹಕಾರ ಮಾಡಿರ್ತಕ್ಕಂತಹ ಸಂಘಟಕರು ಹಿರಿಯರಾಗಿರ್ತಕ್ಕಂಥ ಕಿಷ್ಟಪ್ಪ ಅರಕೇರಿ ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ಈ ಒಂದು ಸಂಘಟನೆಯಲ್ಲಿ ಎಲ್ಲರಿಗೂ ಕೂಡ ಸಹಾಯ ಸಹಕಾರ ಮಾಡಿ ಈ ಒಂದು ಅಭೂತಪೂರ್ವವಾದ ನಾಟಕ ನೀಡಲಿಕ್ಕೆ ಸಹಾಯ ಮಾಡಿರ್ತಕ್ಕಂತಹ ನಮ್ಮ ಅಣ್ಣನವರಾಗಿರ್ತಕ್ಕಂತಹ ಯಂಕಣ್ಣನ ದಾಸಪ್ಪನವರು ಕೂಡ ತುಂಬ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಸುರೇಶನ ಸುರೇಶ್ ಮಾವ ಹಾದಿಮನಿಯವರು ಕಟಗೇರಿ ಅವರನ್ನು ಕೂಡ ತುಂಬಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇನ್ನೂರು ಈ ಸಂಘಟನೆ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಮಾವನವರಾಗಿರ್ತಕ್ಕಂಥ ಶ್ರೀಯುತ ಗೋವಿಂದಪ್ಪ ಮೇಟಿ ಅವರು ಕೂಡ ತುಂಬಾ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ P K S P K P S ಬ್ಯಾಂಕಿನ ನೂತನ ನಿರ್ದೇಶಕರು, ಪ್ರಗತಿಪರ ರೈತರಾಗಿರ್ತಕ್ಕಂತಹ ಶೇಖಪ್ಪ ಬಂಡಿಯವರು ಕೂಡ ತುಂಬಾ ಸ್ವಾಗತ ಕೋರ್ತಾ ಇದ್ದೇನೆ. ಇದೀಗ ಈ ಒಂದು ವೇದಿಕೆಗೆ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಿಕ್ಕೆ ನಮ್ಮ ಪೂಜನೀಯ ಮಲ್ಲಯ್ಯದ ಕಲಿಕೆಯವರು ಆಗಮಿಸಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನ ನಾವು ವೇದಿಕೆಗೆ ಅವರಿಗೆ ಬರಮಾಡಿಕೊಳ್ಳೋಣ. ಈ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಕ್ಕಂತಹ ಪ ಪರಮ ಪೂಜ್ಯ ಮಲ್ಲಯ್ಯದ ಕಲಿಕೇರಿ ಅವರು ಇದೀಗ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ನಾವು ಎಲ್ಲ ಹಿರಿಯರ ಪರವಾಗಿ, ಎಲ್ಲ ತಾಯಂದಿರ ಪರವಾಗಿ, ಎಲ್ಲ ಉದ್ದು ಮಕ್ಕಳ ಪರವಾಗಿ, ತಮ್ಮೆಲ್ಲ ಕಲಾಭಿಮಾನಿಗಳ ಪರವಾಗಿ, ಹಾಗೆ ಗ್ರಾಮ ದೇವತೆ ನಾಟ್ಯ ಸಂಘದ ಪರವಾಗಿ ಪೂಜ್ಯರನ್ನ ಈ ಒಂದು ವೇದಿಕೆಗೆ ಭಕ್ತಿ ಪೂರ್ವಕವಾಗಿ ನಾನು ಸ್ವಾಗತವನ್ನ ಗೈತಾ ಇದ್ದೇನೆ. ದಯವಿಟ್ಟು ಮತ್ತೆ ಯಾರು ರೈತರು ಹೇಳ್ರಪ್ಪ, ಮತ್ತೆ ನಮ್ಮ ಕಣ್ಣಷ್ಟೆಲ್ಲ ಹೇಳಿನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಈಗ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಶ್ರೀಯುತ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಮಲ್ಲಯ್ಯದ ಕಲಿಕೇರಿ ಅವರಿಗೆ ಈ ಕಂಪನಿಯ ಮಾಲಕರಾಗಿರ್ತಕ್ಕಂತಹ ಶ್ರೀಯುತ ಯಲ್ಲಪ್ಪ ಯಡಹಳ್ಳಿ ಹಾಗೂ ವೆಂಕಟೇಶ್ ಕಮತ್ಗೆ ಅವರು ಬಂದು ಪೂಜ್ಯರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಅವರಲ್ಲಿ ಕೋರಿಕೆ. ಹೊಟ್ಟೆ ಹತ್ತ ಬೇಡ, ನೀವು ಮುಂದೆ ಕೊಡೋ. ಹಾ, ಜೋರಾದ ಚಪ್ಪಾಳೆ ಬರಲಿ ಪೂಜ್ಯರಿಗೆ, ಪರಮ ಪೂಜ್ಯರಿಗೆ ಮಾಲಾರ್ಪಣೆ ನಡೀತಾ ಇದೆ. ಹಾಗೆ ಈ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಖ್ಯಾತ ನಾಟಕಕಾರರಾಗಿರ್ತಕ್ಕಂತಹ ಶ್ರೀಯುತ ಅಣ್ಣಪ್ಪ ಕಟಗೇರಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಸಂಘಟಕರಾಗಿರ್ತಕ್ಕಂತಹ ಶ್ರೀಯುತ ಕೃಷ್ಣಪ್ಪ ಅರಕೇರಿ ಅವರು ದಯವಿಟ್ಟು ಬಂದು ಮಾಲಾರ್ಪಣೆ ಮಾಡಬೇಕು, ಬೇಗ ಬೇಕು. ಹಾಗೆ ಶ್ರೀಯುತ ವಿನಾಯಕ್ ಪಾಟೀಲ್ ಸರ್ ಅವರಿಗೆ ಇನ್ನೋರು ಸಂಘಟಕರಾಗಿದ್ದ ಶ್ರೀಯುತ ಗೋವಿಂದಪ್ಪ ಮೇಟಿ ಅವರು ಬಂದು ಮಾಲಾರ್ಪಣೆ ಮಾಡಬೇಕು, ವಿನಾಯಕ್ ಪಾಟೀಲ್ ಸರ್ ಅವರಿಗೆ. ಹಾಗೆ ಶ್ರೀಯುತ ಪಂಡಿತ್ ಮಾತಾ ಸರ್ ಅವರಿಗೆ ಶ್ರೀಯುತ ವೆಂಕಣ್ಣ ದಾಸಪ್ಪನವರವರು ಬಂದು ಅವರಿಗೆ ಮಾಲಾರ್ಪಣೆ ಮಾಡಬೇಕು. ಸ್ವಲ್ಪ ಬೇಗ ಬರ. ಪಂಡಿತ್ ಮಾತಾ ಸರ್ ಅವರಿಗೆ ಸಂಘಟಕರಾಗಿರ್ತಕ್ಕಂತಹ ವೆಂಕಣ್ಣ ದಾಸಪ್ಪನವರಿಂದ. ಈಗ ಹನುಮಂತಗೌಡ ದಾಸಪ್ಪನವರ ವಗಾತಿ ಇವರಿಗೆ ಶ್ರೀಯುತ ನಿಂಗಣ್ಣ ಸಣ್ಣಪ್ಪನವರವರು, ಈ ನಾಟಕದ ಸಂಘಟಕರಾಗಿರ್ತಕ್ಕಂಥ ನಿಂಗಣ್ಣ ಸಣ್ಣಪ್ಪನವರವರು.
ಹಾಗೆ ಶ್ರೀಯುತ ಸುರೇಶ್ ಉಗುಲವಾಡ್ ಇವರಿಗೆ ಶ್ರೀಯುತ ನಿಂಗಣ್ಣ ಸಣ್ಣಪ್ಪನವರವರು. ಹಾಗೆ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಯುತ ಮುತ್ತನಗೌಡ ಬೆನ್ನೂರ್ ಇವರಿಗೆ ಶ್ರೀಯುತ ರಾಜು ವೆಂಕಟಪ್ಪನವರ, ಹನುಮಂತ ವೆಂಕಟಪ್ಪನವರು, ಹಾದಿಮನೆ ರಾಜು, ಬರ್ರಿ, ಬೇಗ ಬೇಗ ಬರ್ರಿ. ಹಾಗೆ ಈ ಕಂಪನಿಯ ನಾಟಕದ ಮಾಲೀಕರಾಗಿರ್ತಕ್ಕಂತಹ ಶ್ರೀಯುತ ಯಲ್ಲಪ್ಪ ದೇಸಾಯಿ ಇವರಿಗೆ ಶ್ರೀಯುತ ರಾಜು ಕಟಗೇರಿ, ಶ್ರೀಯುತ ರಾಜು ಕಟಗೇರಿ ಅವರು ಈ ಕಂಪನಿಯ ಮಾಲಕರಿಗೆ ಮಾಲಾರ್ಪಣೆ ಮಾಡಬೇಕು. ವೆಂಕಟೇಶ್ ಕಮ್ಮತ್ಗವ್ರು ಎಲ್ಲಿದ್ರು ವೇದಿಕೆ ಬರಬೇಕು. ಶ್ರೀಯುತ ಸಂಗಪ್ಪ ಸುಳ್ಳಿಕೆರವ್ರು ಬರಬೇಕು. ರಮೇಶ್ ಕಂಬಾರ್ ಅವ್ರು ಬರಬೇಕು. ಹಾಗೆ ಈ ವೇದಿಕೆ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಯುತ ಭೀಮನಗೌಡ ಯಡಹಳ್ಳಿ ಇವರಿಗೆ ಶ್ರೀಯುತ ಕೃಷ್ಣ ಹೊಳೆಮನಿಯವರು ಮಾಲಾರ್ಪಣೆ ಮಾಡಬೇಕು. ಹಾಗೆ ಶ್ರೀಯುತ ಸಿ ಬಿ ಪಾಟೀಲ್ ಅವರಿಗೆ ಶ್ರೀಯುತ ರಮೇಶ್ ಕಂಬಾರ್ ಅವರು, ಈ ಕಂಪನಿ ಮ್ಯಾನೇಜರ್ ಆಗಿರ್ತಕ್ಕಂಥ ರಮೇಶ್ ಕಂಬಾರ್ ಅವರು. ಹಾಗೆ ಶ್ರೀಯುತ ಮುತ್ತ ಮುತ್ತಪ್ಪನ ಸಣ್ಣಪ್ಪನವರು ಎಂ ಟಿ ಎನ್ ಅವರಿಗೆ ಶ್ರೀಯುತ ಸಂಗಪ್ಪ ಸೂಳಿಕೇರಿ ಅವರು, ಮ್ಯಾನೇಜರ್ ಸಂಗಪ್ಪ ಸೂಳಿಕೇರಿ ಅವರು. ಹಾಗೆ ಶ್ರೀಯುತ ಮುತ್ತಪ್ಪಣ್ಣ ಬಾಳಪ್ಪನವರವರಿಗೆ ಎಂ ಡಿ ಅವರಿಂದ, ಎಂ ಡಿ ಅಂದ್ರೆ ಗೊತ್ತಾಗತ್ತೆ, ಹಾ ಬಾರಪ್ಪ ಎಂ ಡಿ. ಹಾಗೆ ಶ್ರೀಯುತ ಪಾಂಡು ಅರಿಶಿನಗೋಡಿ ಇವರಿಗೆ ಮಾಲ್ತೇಶ್ ದಾಸಪ್ಪನವರಿಂದ, ಮಾಲ್ತೇಶ್ ದಾಸಪ್ಪನವರು. ಹಾಗೆ ವೆಂಕಟೇಶ್ ತಿಮ್ಮಾಪುರ ಅವ್ರಿಗೆ ಚಿದು ಬಡಿಗೇರ್, ಚಿದಾನಂದ್ ಬಡಿಗೇರ್.
ಜೇನಿನ ಹೊಳೆಯು ಹಾಲಿನ ಹೊಳೆಯು ಸುದಿಯು ಕನ್ನಡ ಸವಿನುಡಿಯು.
ಹಾಗೆ ವೇಮನ ಯಡಹಳ್ಳಿಯವರಿಗೆ ಶ್ರೀಯುತ ದ್ಯಾವಪ್ಪ ವಾಲಿಕರವರಿಂದ.
ವಾಣಿಯ ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯು.
ಹಾಗೆ ಶ್ರೀಯುತ ಮುತ್ತುರಾಜ್ ಅರಕೇರಿ ಅವರಿಗೆ ಶಶಿಕಾಂತ್ ಗಡ್ಗೇರಿ ಅವರಿಂದ. ಬರ್ರಿ, ಬೇಗ ಬೇಗ ಬರ್ರಿ. ಹಾಗೆ ಪ್ರವೀಣ್ ಬೆನಕಟ್ಟಿ ಅವರಿಗೆ ಮಾಲ್ತೇಶ್ ಸಣ್ಣಪ್ಪನವರ್ ಬ್ಯಾಂಕ್.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ
ಹಾಗೆ ಶ್ರೀಯುತ ಜಗದೀಶ್ ಅಂಗಡಿಯವರಿಗೆ ಮಂಜುನಾಥ್ ಅರಕೇರಿ ಸಾಲಿ ಮಂಜು.
ಚಿನ್ಮಯಿ.
ಹಾಗೆ ಮುದುಕಪ್ಪಣ್ಣ ಬಡಿಗೇರಿ ಅವರಿಗೆ ಲಕ್ಷ್ಮಣ್ ನಿಂಗಾಪುರ ಅವರಿಂದ.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ.
ಹಾಗೆ ಹಾಗೆ ಕಿಶಪ್ಪ ಕಿಶಪ್ಪ ಅರಕೇರಿ ಅವರಿಗೆ ಮಲ್ಲು ಗೊಳೆದವರಿಂದ. ಹಾಗೆ ಶ್ರೀಯುತ ಶೇಖಪ್ಪ ಬಂಡೆ ಅವರಿಗೆ ರಾಜು ಕಟಗೇರಿ ಅವರಿಂದ. ಹ್ಮ್ ಮತ್ತೆ
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ,
ಹಾಗೆ ಗೋ ಗೋವಿಂದಪ್ಪ ಮೇಟಿ ಇವರಿಗೆ ಅವರ ಅಳಿಯ ನಮ್ಮ ನೀಲಪ್ಪ ಸಣ್ಣಪ್ಪನವರು, ಮುದಿಯಪ್ಪ ಹೋಗಪ್ಪ ಮಾವಗ ಹಾಕೋಗ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲ,
ಹಾಗೆ ಶ್ರೀಯುತ ಸುರೇಶ್ ಹಾದಿಮನಿ ಇವರಿಗೆ ಶ್ರೀಯುತ ಶಶಿಕಾಂತ್ ಕಟಗೇರಿ ಅವರು.
ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿರುವೆ.
ಹಾಗೆ ಯಂಕಣ್ಣ ದಾಸಪ್ಪನವರವರಿಗೆ ಯಲ್ಲಪ್ಪ ಸೂಳಿಕೆರೆ ಅವರು. ಹೋರಿ ಬಡ ಹೋರಿ, ನೀವೆಲ್ಲ ಹಿಂದಕ್ಕೆ ಸರ್ರಿ, ಏ ಹಿಂದಕ್ಕೆ ಸರಿ, ಕೆಲಸ ಮಾಡ್ಕೊಂಡು ಹಿಂದಕ್ಕೆ ಸರ್ ಬೇಡ ಅದು ಈಗ. ಏ ಎಲ್ಲಪ್ಪ ಯಾಕಸ, ಏ ಎಲ್ಲಪ್ಪ ಹಾಕ್ರಿ ಏನಾಯ್ತು ಅವಂಗ?
ಮೂಕನಾಗಬೇಕು ಜಗದೊಳು ದೋಷ.
ಹಾ ರೈಟ್ ಬೇಡ. ಹಾ ಬೇಡ. ಆತ್ಮೀಯರೇ, ಸುಳ್ಳಿನ ಸಾಮ್ರಾಟ ಸತ್ಯದ ಚೀರಾಟ ಅರ್ಥಾತ್ ಕರ್ಮದ ಕುತ್ತಿಗೆ ಕತ್ತರಿಸಿರ್ತಕ್ಕಂಥ ಸುಂದರ ಸಾಮಾಜಿಕ ನಾಟಕ. ಈ ನಾಟಕ ಬಹುಶಃ ನಾವೆಲ್ಲರೂ ಕೂಡ ಒಂದು ಮಾತನ್ನ ನಾವೆಲ್ಲ ನೆನಪಿಟ್ಟುಕೊಳ್ಳೋಣ್ರಿ. ಟಿವಿ ನೋಡಿ ನಾವೆಲ್ಲರೂ ಟಿವಿ ಒಳಗೆ ಏನಾಗತ್ತಂದ್ರ ದೊಡ್ಡದಿರ್ತಕ್ಕಂಥ ಮನುಷ್ಯನ ಏನ್ ಮಾಡ್ತಾರೆ, ಬಹಳ ಚಿಕ್ಕ ಚಿಕ್ಕಾಗಿ ತೋರಿಸ್ತಾರ ಟಿವಿ ಒಳಗೆ.
ಹೌದ್ರಿ? ನೋಡಿರ್ತೀವೆಲ್ಲರೂ, ನಾವೆಲ್ಲ ನೋಡ್ತಿದ್ದಿನ. ದೊಡ್ಡವರನ್ನ ಚಿಕ್ಕವರಾಗಿ ತೋರಿಸ್ತತಿ. ಸಿನಿಮಾ ನೋಡಿ ನಾವೆಲ್ಲ ಹೋಗಿ bagalkote ಥಿಯೇಟರ್ಗೆ ಹೋಗಿ ಬೇರೆ ಬೇರೆ ಕಡೆ, ಅಲ್ಲೇ ಸಣ್ಣ ಇರ್ತಕ್ಕಂಥ ಮನುಷ್ಯನ ಬಹಳ ದೊಡ್ಡವನಾಗಿ ತೋರಿಸ್ತತಿ. ಆದ್ರೆ ಇದ್ದ ಮನುಷ್ಯನನ್ನ ಇದ್ದ ಹಾಗೆ ತೋರಿಸುವ ಯಾವ್ದಾದ್ರು ಒಂದು ಕಲೆ ಇತ್ತಂದ್ರೆ ಅದು ನಾಟಕ ರೀ. ನಾಟಕ ಇದ್ದ ಮನುಷ್ಯ ಇದ್ದಂಗ ಕಾಣ್ತಾನೆ, ಇಲ್ಲಿ ಆ ದೊಡ್ಡವನು ಕಾಣಂಗಿಲ್ಲ, ಸಣ್ಣವನು ಕಾಣಂಗಿಲ್ಲ. ಹಾಗಾಗಿ ಅಡುಗೆ ಮನೆಗೊಂದು ಒಲೆ ಇರಬೇಕು, ನಡು ಮನೆಗೊಂದು ತೊಲೆ ಇರಬೇಕು, ಮಹಾರಾಜನಿಗೊಂದು ತಲೆ ಇರಬೇಕು, ಜೀವನಕ್ಕೊಂದು ಕಲೆ ಇರಬೇಕಂತ ಆ ಎಲ್ಲ ಕಲೆಯನ್ನು ಹೊತ್ಕೊಂಡು ಇವತ್ತು ನಿಮ್ಮೆಲ್ಲರ ಮುಂದೆ ಒಂದು ಅದ್ಭುತವಾದ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ನಾಟಕ ಇದೀಗ ಉದ್ಘಾಟನೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಉದ್ಘಾಟನೆಯನ್ನ ಶ್ರೀಯುತ ಅಣ್ಣಪ್ಪ ಕಟ್ಟಿಗೆ ಸರ್ ಅವರು ಉದ್ಘಾಟನೆ ಮಾಡ್ಬೇಕಂತ ಅವರಲ್ಲಿ ಕೋರಿಕೆ, ಹಾಗೂ ವೇದಿಕೆ ಎಲ್ಲ ಹಿರಿಯರು ಅದಕ್ಕೆ ಸಾಥ್ ಕೊಡಬೇಕು.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ.
ರಿಬ್ಬನ್ ಕಟ್ಟುವ ಮೂಲಕವಾಗಿ ಈ ಕಾರ್ಯ ಈ ನಾಟಕವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಕಟ್ಟಿಗೆ ಸರ್ಗೆ ಅಭಿನಂದನೆ. ಇದೀಗ ದೀಪವನ್ನ ಬೆಳಗಿಸುವ ಮುಖೇನವಾಗಿ ಈ ನಾಟಕವನ್ನು ಉದ್ಘಾಟಿಸಬೇಕಂತ ನಾನು ಶ್ರೀ ವಿನಾಯಕ್ ಪಾಟೀಲ್ ಸರ್ ಅವರಲ್ಲಿ ಹಾಗೂ ಪಂಡಿತ್ ಮಾತಾ ಸರ್ ಅವರಲ್ಲಿ ಪೂಜ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಎಲ್ಲ ಗಣ್ಯರು ಕಂಡು ಸಾಕು.
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ. ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ ದೀಪ ದೀಪ.
ದೀಪದಿಂದ ದೀಪವ ಬೆಳಗುತ್ತಾ ತಮಸೋಮಂ ಜ್ಯೋತಿರ್ಗಮಯ ಅಮೃತಂ ಗಮಯ. ತಮಸೋಮ ಅಂದ್ರೆ ಕತ್ತಲು, ಕತ್ತಲಿಂದ ಬೆಳಕಿನೆಡೆಗೆ ಈ ನಾಟಕಗಳು ಇನ್ನಷ್ಟು ಮತ್ತಷ್ಟು ಕಲೆಯ ಬೀಡಾಗಿರ್ತಕ್ಕಂತಹ, ಕಲೆಯ ನೆಲೆಬೀಡಾಗಿರ್ತಕ್ಕಂತಹ ನಮ್ಮೂರು ಬೆನಕಟ್ಟಿ ಇಲ್ಲಿ ಇನ್ನಷ್ಟು ಮತ್ತಷ್ಟು ನಾಟಕಗಳು ನಡೀಲಿ, ನಾಟಕ ಕಲಾವಿದರು ಹೊರಹೊಮ್ಮಲಿ ಅಂತಕ್ಕಂತಹ ಶುಭ ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮವನ್ನು, ಈ ನಾಟಕವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಕೂಡ ತುಂಬ ಹೃದಯದ ವಂದನೆ ವಂದನೆ ಅಭಿನಂದನೆಗಳು. ಇದೀಗ ಉದ್ಘಾಟನೆ ಮಾಡಿರ್ತಕ್ಕಂತಹ ಅಣ್ಣಪ್ಪ ಸರ್ ಅವರು ನಮ್ಮೆಲ್ಲರ ಉದ್ದೇಶ ಒಂದೆರಡು ಮಾತನಾಡಿ ಹೇಳ್ಬೇಕಂತ ಅಲ್ಲಿ ಕೋರಿಕೆ.
ಮೊದಲನೇದಾಗಿ ಗ್ರಾಮ ದೇವತೆಯ ಪಾದಗಳಲ್ಲಿ ನಮಸ್ಕರಿಸಿ ಮಹಾಯೋಗಿ ವೇಮನ ಹಾಗೂ ಮಲ್ಲಮಾಂಬಗಳಲ್ಲಿ ನಮಿಸಿ ವೇದಿಕೆಯ ಮೇಲೆ ಆಸೀನರಾಗಿದ್ದ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸಿ, ಪ್ರೇಕ್ಷಕರಾದ ತಾವು ಇಷ್ಟು ಜಲ್ದಿ ಆದ್ರೂ ಈ ನಮೂನಿ ಕೂಡಿರಂದ್ರೆ ಅದು ಅವರ ಭಾಗ್ಯ ಅಂತ ನಾ ತಿಳ್ಕೊತೇನೆ. ಈ ವರ್ಷದ ಇದು ಮೂರನೇ ನಾಟಕ, ಇನ್ನೂ ಒಂದು ಐತಿ ನಾಲ್ಕನೇದ್ದು. ಈ ಸುತ್ತಮುತ್ತ ಹಳ್ಳ್ಯಾಗಲ್ಲ, ಈ ತಾಲೂಕಿನಾಗ ಈ ಜಿಲ್ಲಾದಾಗನ ವರ್ಷಕ್ಕೆ ನಾಲ್ಕು ನಾಟಕ ಆಡು ಊರಂದ್ರೆ ಅದು ಬೆನಕಟ್ಟಿ ಮಾತ್ರ ಅಂತ ನನಗನ್ಸಿಕೆ. ಯಾಕಂದ್ರೆ ಇದು ಕಲಾವಿದರ ನಾಡು. ಈ ಮಣ್ಣಿನಲ್ಲಿ ಕಲೆ ವಾಸನೆಯೇ ಬರುತ್ತೆ ಹೊರತಾಗಿ ಇನ್ನೇನೂ ಬರುವುದಿಲ್ಲ. ಆದ್ರೆ ಈಗೊಂದು ದೊಡ್ಡ ಆಘಾತ ಆಯ್ತು. ಮೊನ್ನೆ ಮಂಗಳವಾರ ಆಗಬೇಕಾಗಿದ್ದ ನಾಟಕ ಇವತ್ತಾತು. ಪಾಪ ಅವರು ಬಹಳ ಕಷ್ಟಪಟ್ಟು ತಿಂಗಳಾನುಗಂಟ್ಲೆ ಕಲ್ತಿದ್ರು, ಹೋಗ್ಲಿ, ಆದ್ರೆ ಹಣ ಹೋತು. ಕಂಬದ ಬರ್ತಾ ಕಪಾಳ ಬರ್ತಾ ಕೂಡಿ ಆಗತ್ತಂತಾರಲ್ಲ, ಹಿಂಗ ಇದು. ಮೊನ್ನೆ ನಾಟಕ ಕ್ಯಾನ್ಸಲ್ ಆದದ್ದಕ್ಕೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ನುಕ್ಸಾನ್ ಆಗ್ಯದ. ಯಾಕಂದ್ರೆ ನಾಟಕ ಇಲ್ಲ ಅಂದ್ರು ಅವ್ರಿಗೆ ಕೊಡೋದು ಕೊಡಬೇಕಲ್ಲ. ಅದಕ್ಕೆ ದಯವಿಟ್ಟು ಪ್ರೇಕ್ಷಕರಾದ್ರೆ ತಾವು ಬಹಳ ಈಗ ವೇದಿಕೆ ಮೇಲೆ ಇರುವಂಥವ್ರು ಎಲ್ಲರೂ ಮ್ಯಾಕ್ಸಿಮಮ್ ಕೊಡ್ತಾರಂತ ನನಗೆ ಅನಿಸಿಕೆ ಐತಿ. ಈಗ ನೂರು ಕೊಡೋರು ಎರಡ್ನೂರು ಕೊಡಬೇಕು ಅಂದ್ರೆ ಮುಂದಿನ ವರ್ಷ ಮತ್ತೆ ಇವರೇ ಇಲ್ಲಿ ಬಂದು ನಾಟಕ ಆಡ್ತಾರಂತ ನನಗೆ ಅಗದಿ ಡೆಫಿನೆಟ್ ಐತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಭಾಳ ಸಹಾಯ ಮಾಡಬೇಕು. ಯಾಕಂದ್ರೆ ಭಾಳ ಖರ್ಚಾಗ್ಯದ. ಎರಡನೇ ಸಲ ಇದು ಆಡೋದು, ಇದೊಂದು ಖರ್ಚು, ಮೊನ್ನೆದೊಂದು ಖರ್ಚು. ಅದಕ್ಕೆ ದಯವಿಟ್ಟು ತಂದೆ ತಾಯಿಗಳು ನಿಮ್ಮೂರಿನ ಕಲೆಯನ್ನು ಉಳಿಸ್ಬೇಕಾದ್ರೆ ತನು ಮನ ಆತು ಧನದಿಂದ ಸಹಾಯ ಮಾಡ್ಬೇಕಂತ ತಮ್ಮ ಪಾದದಲ್ಲಿ ಬಿದ್ದು ಬೇಡಿಕೊಳ್ಳುತ್ತೇನೆ.
ಧನ್ಯವಾದಗಳು ಸರ್, ತಮ್ಮ ಮಾರ್ಗದರ್ಶನದ ಸಲಹೆಗೆ ಹಾಗೂ ತಮ್ಮ ಆಶೀರ್ವಾದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ತಮಗೆ ಮತ್ತೊಮ್ಮೆ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಇದೀಗ ಪಂಡಿತ್ ಸರ್. ಹಾ, ಓಕೆ. ಈಗ ಸಮಯ ಆಗೈತಿ, ಯಾಕ ಮಳೆಯಪ್ಪ ಕಾಯಕತ್ತೇನೆ ಈಗಲ್ಲೇ. ಅದ್ರ ಸಲುವಾಗಿ ನಾವು ಮೊನ್ನೆ ಸರ್ ಸ್ವಲ್ಪ ಏನಾಗ್ಯಾವ ಅಂದ್ರೆ ಸರ್ ಅಂದಂಗ ಸ್ವಲ್ಪ ಎಲ್ಲರಲ್ಲೂ ಭಾಳ ಉತ್ಸಾಹ ಇತ್ತು, ಸ್ವಲ್ಪ ಕಡಿಮೆ ಆಗೈತೆ ಮೊನ್ನೆ. ಮತ್ತೆ ಈಗ ಏನಾಗೈತೆ ಅಂದ್ರೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಅದಕ್ಕೆ ನಾವು ಬೇಗನೆ ಜಲ್ದಿ ಶುರು ಮಾಡೀವಿ. ಅದಕ್ಕೆ ಇಷ್ಟು ಬೇಗನೆ ಬಹುಶಃ ನಮ್ಮ ಊರೊಳಗೆ ಇಷ್ಟು ಬೇಗನೆ ಉದ್ಘಾಟನೆ ಆದ ಕಾರ್ಯಕ್ರಮ ಇದೇ ಇರ್ಬೇಕಲ್ಲ ಬಹುಶಃ ನಾಟಕ. ಹಾಗಾಗಿ ಸರ್ ಅಂದಂಗ ನಾವು ಹೇಳಿದಂತೆ ನಮ್ಮ ನಾಟಕ ಎಲ್ಲ ಸಂಘದವರು ಹೇಳಿದ ಒಂದು ಕೋರಿಕೆಯಂತೆ ವೇದಿಕೆ ಮೇಲಿನ ಸ ಪೂಜ್ಯರು, ಅತಿಥಿಗಳು, ಉದ್ಘಾಟಕರು, ಎಲ್ಲ ಗಣ್ಯಮಾನ್ಯರು ಕೂಡ ನಮ್ಮ ನಾಟಕಕ್ಕೆ ಬಂದು ಉದ್ಘಾಟನೆಯನ್ನು ಮಾಡಿ ಪ್ರೀತಿಯಿಂದ ಈ ನಾಟಕಕ್ಕೆ ಉದ್ಘಾಟನೆ ಅಷ್ಟೇ ಮಾಡಿಲ್ಲ ಅವರು. ವೇದಿಕೆ ಎಲ್ಲರೂ ಕೂಡ ಸರ್ ಅಂದಂಗ ಆ ನೋಟ್ಬುಕ್ ತುಂಬೈತ್ರಿ. ಈಗ ಎಲ್ಲರೂ ಕೂಡ ಯಾರು ಬಿಡದೆ ಎಲ್ಲರೂ ಕೂಡ ಇಲ್ಲಿ ಒಂದು ಈ ನಾಟಕಕ್ಕೆ ಧನ ಸಹಾಯವನ್ನು ಮಾಡಿದ್ದಾರೆ. ಅವರಷ್ಟೇ ಮಾಡಿದ್ರೆ ಸಾಲಂಗಿಲ್ರಿ ಸರ್ ಅಂದಂಗೆ ನಾವು ನೀವೆಲ್ಲರೂ ಕೂಡ ಕೈಲಾದ ಮಟ್ಟಿಗೆ ಏನಪ್ಪಾ ಅಂತಂದ್ರೆ ಸಹಾಯ ಸಹಕಾರ ಮಾಡಿ ಈ ನಾಟಕ ಯಶಸ್ವಿ ಆಗುವಂತೆ ಮಾಡೋಣ. ಈ ಒಂದು ವೇದಿಕೆಗೆ ಬಂದು ಈ ಕಾರ್ಯಕ್ರಮ ಅತ್ಯಂತ ಪ್ರೀತಿಯಿಂದ ಉದ್ಘಾಟನೆ ಮಾಡಿರ್ತಕ್ಕಂತಹ ಅಣ್ಣಪ್ಪ ಸರಾದಿಯಾಗಿ, ಪೂಜ್ಯರಾದಿಯಾಗಿ ಎಲ್ಲ ಹಿರಿಯರಿಗೂ ಎಲ್ಲ ಗೌರವಾನ್ವಿತರಿಗೂ ಜೋರಾದ ಚಪ್ಪಾಳೆಗೆ ಮತ್ತೊಮ್ಮೆ ಮತ್ತೊಮ್ಮೆ ವಂದನೆ ಅಭಿನಂದನೆ ಸಲ್ಲಿಸ್ತೀವಿ. ದಯವಿಟ್ಟು ಎಲ್ಲರಿಗೂ ಅಭಿನಂದನೆಗಳು. ಈಗ ತಮ್ಮೆಲ್ಲರ ಮುಂದೆ ಸತ್ಯದ ಸುಳ್ಳಿನ ಸಾಮ್ರಾಟ, ಸತ್ಯದ ಚೀರಾಟ ಈ ನಾಟಕ ಪ್ರದರ್ಶನಗೊಳ್ಳಲಿದೆ. ಎಲ್ಲರೂ ನಾವು ಈ ಒಂದು ನಾಟಕಕ್ಕೆ ಸಹಕಾರವನ್ನು ಕೊಡೋಣ.
ಓಂ ನಮೋ ನಮೋ ಗ್ರಾಮ ದೇವತೆ, ಓಂ ನಮೋ ನಮೋ ಗ್ರಾಮ ದೇವತೆ, ಓಂ ನಮೋ ನಮೋ ಗ್ರಾಮ ದೇವತೆ. ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ. ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ, ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ.
ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ, ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ.
ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ, ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ.
rangabumi ಯಲ್ಲಿ
rangabumi ಯಲ್ಲಿ ನಲಿಯಲಿದೆ ಕೃಪೆಯ ತೋರಿ.
ತಾಯಿ ನೀನು, ಕೃಪೆ ಮಾಡು ತಾಯಿ ನೀನು, ನಿನಗಾಗಿ ಕಾಯುತ್ತಿರುವೆ. ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ, ಬೆನಕಟ್ಟಿ ಗ್ರಾಮದಲ್ಲಿ ನೆಲೆಯಾದೆ ಗ್ರಾಮದೇವಿ, ನೆಲೆಯಾದೆ ಗ್ರಾಮದೇವಿ, ನೆಲೆಯಾದೆ ಗ್ರಾಮದೇವಿ.